ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದುಬಿಟ್ಟು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಶುಕ್ರವಾರ ಬೆಳಗ್ಗೆ ಪೂಜೆ ಮಾಡೋದಿತ್ತು, ನಮ್ಮ ಅತ್ತೆಯವ್ರ ಊರಾಗಿರಲಿಲ್ಲ, ಸೊ ಅದರಿಂದ ನಾನೇ ಪೂಜೆ ಮಾಡಿದೆ. ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಇವಾಗ ದೇವ್ರದ್ದು ಫೋಟೋ ಒರೆಸ್ತಾ ಇದ್ದೆ ಫ್ರೆಂಡ್ಸ್. ದೇವ್ರ ಫೋಟೋ ತೊಳಿತಾ ಇದ್ದೆ. ಬೆಳಗ್ಗೆ ಎದ್ದುಬಿಟ್ಟು ಕಸ ಗುಡಿಸಿ ಮತ್ತು ಸಾಮಾನೆಲ್ಲ ರಾತ್ರಿಯೇ ತೊಳೆದಿಟ್ಟಿದ್ದೆ, ಯಾಕಂದರೆ ಬೆಳಗ್ಗೆ ಟೈಮ್ ಆಗುತ್ತಂತ ಆಗೋದಿಲ್ಲ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಕಸ ಮತ್ತು ಬಂಡೆ ಮಾಡಿಕೊಂಡೆ. ಬಂಡೆ ಒರೆಸ್ಕೊಂಡು ಟೀ ಮಾಡಿದೆ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಗ ಗಂಜಿ ಎಲ್ಲ ಮಾಡಿಬಿಟ್ಟು ಸ್ನಾನ ಮಾಡಿ ಬಂದು ಪೂಜೆ ಮಾಡ್ತಾ ಇದ್ದೆ ಫ್ರೆಂಡ್ಸ್. ಹೊಸಲೆಲ್ಲ ತೊಳ್ಕೊಂಬಿಟ್ಟು ದೇವ್ರು ತೊಳೆದು ಇವಾಗ ದೀಪ ಹಚ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸೊ ದೀಪ ಎಲ್ಲ ಹಚ್ಚಿದ್ದಾಯಿತು, ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಕೊನೆಗೆ ಮಂಗಳಾರತಿ ಎಲ್ಲ ಮಾಡಿದೆ. ನೋಡ್ತಾ ಇರ್ಬೋದು ಯಾವ ಥರ ಪೂಜೆ ಅಂದರೆ ಸಿಂಪಲ್ಲೇ ಮಾಡ್ತೀವಿ. ಶುಕ್ರವಾರ ಎಲ್ಲ ತನ್ ಮತ್ತು ಸೋಮವಾರ ಎಲ್ಲ ತೊಳೆದ್ಬಿಟ್ಟು ತೆಗೆದು ಮಾಡ್ತೀವಿ ಫ್ರೆಂಡ್ಸ್. ಕೊನೆಗೆ ನಮಸ್ಕಾರ ಮಾಡಿಕೊಂಡೆ. ಸುಂಕ್ಲಮ್ಮ ಒಂದು ಪಡಗ ಅದು. ಪೂಜೆ ಎಲ್ಲ ಮುಗೀತು ಫ್ರೆಂಡ್ಸ್. ಈಗ ಟಿಫನ್ ಮಾಡಬೇಕು. ಬನ್ನಿ ಇವಾಗ ಏನೇನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನನ್ನ ಮಗ ಮಲ್ಕೊಂಡಿದ್ನ, ಸೊ ಆಟ ಆಡಿಬಿಟ್ಟು ಗಂಜಿ ಎಲ್ಲ ತಿಂದ ನಂತರ ಇಲ್ಲಿ ನಾನು ಟಿಫನ್ ಮಾಡ್ತಾಯಿದ್ದೆ. ಟಿಫನ್ ಬಂದುಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ನಮ್ಮ ಮನೆಯವರು ನಮ್ಮ ಮಾಮ ಅವರು ಪುಳಿಯೋಗರೆ ತಿನ್ನಲ್ಲ, ಸೊ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟು ನಾನು ಪುಳಿಯೋಗರೆ ಮಾಡಿಕೊಂಡೆ. ಪುಳಿಯೋಗರೆ ತಿಂದು ತುಂಬ ದಿನ ಆಗಿತ್ತು, ಸೊ ಅದಕ್ಕಾಗಿ ಪುಳಿಯೋಗರೆ ತಿನ್ನೋಂಗಾಗಿತ್ತು, ಅನ್ನ ಇತ್ತು. ಸೊ ಹಾಗಾಗಿ ನಾನು ಕಲಿಸ್ಕೊಂಡು ನಾನು ಒಬ್ಬಳೇ ತಿಂದೆ. ನಮ್ಮ ಮನೆಯವ್ರು ತಿನ್ನೋಂಗಿಲ್ಲ ಪುಳಿಯೋಗರೆ, ಅದಕ್ಕಾಗಿ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ್. ಇಲ್ಲಿ ನಮ್ಮ ಮನೆಯವ್ರ ಜೊತೆ ನನ್ನ ಮಗ ಸ್ನಾನ ಎಲ್ಲ ಮಾಡಿಸಿದೆ. ಎದ್ನ ಅವನು ಸ್ನಾನ ಮಾಡಿಸಿದ ನಂತರ ಟಿ ವಿ ಹಚ್ಚಿದ್ರು, ನೋಡ್ಕೊತ ಮಲ್ಕೊಂಡಿದ್ರು. ಅವತ್ತು ನಮ್ಮ ಮನೆಯವ್ರದ್ದು ರಜೆ ಇತ್ತು, ಸೊ ಹಾಗಾಗಿ ಮನೇಲಿದ್ದರು. ಅವ್ರದ್ದು ಈ ಗಣೇಶನ ಹಬ್ಬ ಇದ್ದದಲ್ಲ ಫ್ರೆಂಡ್ಸ್, ಹಂಗೆ ಒಂದಿನ ಬಿಟ್ಟು ಒಂದಿನ ರಜೆನೇ ಕೊಡಕತ್ತಾರ. ಯಾಕಂದರೆ ಅವು ಅವ್ರ ಕಂಪ್ನಿ ಕಡೆಯಿಂದ ಅದು ಗಣೇಶ ವಿಸರ್ಜನೆ ಮಾಡೋ ದಿನ ಒಂದಿನ ಬಿಟ್ಟು ಒಂದಿನ ಅವ್ರಿಗೆ ರಜೆ ಇರ್ತದೆ, ಅದಕ್ಕೋಸ್ಕರ ಮನೇಲಿ ಇರ್ತಾ ಇದ್ದಾರೆ ಇವಾಗ ಇವಾಗ ಮಗನ ಜೊತೆ. ಅವನು ಟಿ ವಿ ನೋಡ್ಕೊತ ಮಲ್ಕೊಂಡು ಒದ್ದಾಡ್ಕತ್ತಿದ್ದ ಅವರಪ್ಪನ ಮೇಲೆ. ಈ ಸಾಂಗ್ ಬಂದುಬಿಟ್ಟು ನನಗೆ ಮತ್ತು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಸೂಪರ್ ಆದ ಮೆಲೋಡಿ ಸಾಂಗ್, ಕೇಳ್ತಾ ಇದ್ರೆ ಹಂಗೆ ಕೇಳ್ತಾ ಇರ್ಬೇಕು ಅನ್ನಿಸ್ತದ.
ಎಷ್ಟು ಸಾರಿ ಕೇಳಿದ್ರೂ ಬೋರ್ ಆಗಲ್ಲ ಫ್ರೆಂಡ್ಸ್, ಹಂಗಿದೆ ಈ ಸಾಂಗು. ಪರ್ಸ್ನಲಿ ನನಗೆ ತುಂಬ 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 ಇಷ್ಟ ಈ ಸಾಂಗ್ ಅಂದರೆ. ನನ್ನ ಮಗ ನೋಡ್ರಿ ಫ್ರೆಂಡ್ಸ್ ಹೆಂಗೆ ನೋಡ್ತಾ ಇದ್ದಾನೆ. ಮಗನ ಪಕ್ಕದ ಮನೆಯವರು ಎತ್ಕೊಂಡು ಹೊರಗಡೆ ಹೋಗಿದ್ರು ಗಣೇಶನ ನೋಡೋಕ್ಕಂತ. ಸೊ ಅವರು ಬಿಸ್ಕೆಟ್ ಕೊಡ್ಸ್ಕೊಂಡು ಬಂದಿದ್ದರು, ಅವ್ನ ಕೈಯಲ್ಲಿ ಹಿಡ್ಕೊಂಡು ಆಟ ಆಡ್ತಾ ಇದ್ದ ಫ್ರೆಂಡ್ಸ್.
ಪಾಪ ಪಾಪ್ಲ
ಇಲ್ಲಿ ಬಂದುಬಿಟ್ಟು ನಾನು ಕಸ ಗುಡಿಸ್ತಾ ಇದ್ದೀನಿ, ಸಾಯಂಕಾಲ ಕಸ ಬಳಿತಾ ಇದ್ದೆ. ಇಲ್ಲಿ ನನ್ನ ಮಗನ ನಮ್ಮ ಮನೆಯವರು ಹೊರಗಡೆ ಕರ್ಕೊಂಡು ಹೋಗಿ ಬರ್ತಾರೆ ಸ್ವಲ್ಪ ಹೊತ್ತು ದಿನ ಸಾಯಂಕಾಲ ಮನೇಲಿದ್ದಾಗ ಅವ್ನು ಹಠ ಮಾಡ್ತಾನೆ, ಅದಕ್ಕಾಗಿ.
ಪಾಪ್ಲ.
ಹಾಯ್ ಫ್ರೆಂಡ್ಸ್, ಸಾಯಂಕಾಲದ ಪೂಜೆ ಈಗ ಜಸ್ಟ್ ಮುಗಿಸಿದೆ, ಅಂದರೆ ದೀಪ ಹಾಕಿದೆ ದೇವರಿಗೆ. ಸೊ ನೋಡ್ತಾ ಇರ್ಬೋದು ನನ್ನ ಮಗ ಹೊರಗಡೆ ಹೋಗಿದ್ದ, ಈಗ ಬಂದ. ಹಾಯ್ ಎಲ್ರಿಗೂ ಹಾಯ್ ಮಾಡಮ್ಮ. ಹಾಯ್ ಫ್ರೆಂಡ್ಸ್, ಯಾಕಪ್ಪ ಹೊರಗಡೆ ಹೋಗಿದ್ದ ಫ್ರೆಂಡ್ಸ್, ಈಗ ಜಸ್ಟ್ ಬಂದ, ನಿದ್ದೆ ಬಂದದ ಅವನಿಗೆ. ಸೊ ಮಲಗಿಸ್ಬೇಕೀಗ. ಇವಾಗ ಸಾಯಂಕಾಲದ ಪೂಜೆ ಮಾಡಿದೆ. ಪೂಜೆ ಎಲ್ಲ ಆದ ನಂತರ ಟೀ ಆಗಲೇ ಕುಡಿದಿದ್ವಿ ಐದು ಗಂಟೆಗೆ ಮಾಡಿಕೊಂಡು.
మెల్లగా బాధపడకు. పదం పదం. కాసేపు ఉండదు నాన్న. ఈ బాలమ్మ కూర్చుని.
ಅದೇ ಫ್ರೆಂಡ್ಸ್, ಟೀ ಆಗಲೇ ಕುಡಿದೆ, ಇವಾಗ ಮತ್ತೊಂದು ಸರಿ ಕುಡಿತಾ ಇದ್ದೆ. ಸೊ ಇಲ್ಲಿ ನನ್ನ ಮಗ ಮಲ್ಕೊತಾನ ಅಂತ ಅಂದ್ಕೊಂಡೆ, ಬಟ್ ಅವನು ಮೂಲೆ ಮೂಲೆ ಸಾಮಾನೆಲ್ಲ ಕಿತ್ತಾ ಇದ್ದ.
ಏನ್ ಮಾಡ್ತಾ ಇದ್ದಾನೆ ನನ್ನ ಮಗ? ಅವನಿಗೆ ಇದೇ ಕೆಲಸ.
ಹೋಗಿ ಗುಂಡೇಲಿ ಸಾಬೂನು ಅದೆಲ್ಲ ಇಟ್ಟಿದ್ನಲ್ವ, ಸೊ ಅದನ್ನೆಲ್ಲ ಕಿತ್ತಾ ಇದ್ದ. ಇಲ್ಲಿ ಬಂದುಬಿಟ್ಟು ಅವನಿಗೆ ಹಸುವಾಗಿತ್ತೇನೋ ಅಂದ್ಕೊಂಡು ಗಂಜಿ ಮಾಡ್ತಾ ಇದ್ದೆ, ಅವ್ನ ಕೈ ಬಿಡಲಿಲ್ಲ. ಸೊ ಹಾಗಾಗಿ ಎತ್ಕೊಂಡು ಗಂಜಿ ಮಾಡ್ತಾ ಇದ್ದೆ ಫ್ರೆಂಡ್ಸ್ ಅವನಿಗೆ. ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ಹೋಗಿದ್ದರು ಬಿಟ್ಟು. ಇದು ರಾಗಿ ಹಿಟ್ಟು ಬೀಸ ಬಂದಿದ್ದೀವಿ ಫ್ರೆಂಡ್ಸ್. ಸಾಯಂಕಾಲ ಒಂದು ಟೈಮ್ ಕುಡಿಸ್ತೀನಿ, ಬೆಳಗ್ಗೆ ಜೀನಿ ಕುಡಿಸ್ತೀನಿ ತಂದಿರೋದು. ಸಿರಿ ಜೀನಿ ಸರಿ ಅಂತ ಬರ್ತಲ್ವ, ಸೊ ಅದು ಕುಡಿಸ್ತೀನಿ. ಇದು ಬೀಸ್ಕೊಂಡು ಬಂದಿದ್ದು ರಾಗಿ ಹಿಟ್ಟು, ರಾಗಿ ತಂದು ಹುರಿದು ಬಿಟ್ಟು ಬೀಸಿದ್ದು. ಓ ಇವಾಗ ನನ್ನ ಮಗ ಸ್ವಲ್ಪ ಮಲ್ಕೊಂಡ ಗಂಜಿಗೆ ತಿನ್ನಿಸಿದ ನಂತರ. ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಪಲ್ಯ ಮಾಡಿಕೊಡು ಅಂದರು, ಅವ್ರಿಗೆ ಉಳ್ಳಾಗಡ್ಡಿ ಪಲ್ಯ ಮಾಡಿಕೊಡ್ತಾ ಇದ್ದೆ. ಮತ್ತು ಚಪಾತಿ ಮಾಡಿದ್ದೆ ಅಡುಗೆ, ಅವ್ರಿಗೆ ಅಷ್ಟೇ ಅದು ಉಳ್ಳಾಗಡ್ಡಿ ಪಲ್ಯ. ನಾವು ಹೆಸ್ರು ಕಾಳು ಮಾಡ್ಕೊಂಡಿದ್ವಿ, ಅದು ತೋರಿಸ್ಲಿಕ್ಕೆ ಆಗಲಿಲ್ಲ. ಹೆಸ್ರು ಕಾಳು ತಿನ್ನೋಂಗಿಲ್ಲ ಅವ್ರು, ಕಾಳುಗಳು ಸ್ವಲ್ಪ ಕಡಿಮೆ ತಿಂತಾರೆ ಫ್ರೆಂಡ್ಸ್, ಅದಕ್ಕೋಸ್ಕರ ಅವ್ರಿಗೆ ಉಳ್ಳಾಗಡ್ಡಿ ಫ್ರೈ ಮಾಡಿಕೊಟ್ಟೆ. ಇಲ್ಲಿ ಚಪಾತಿ ಮಾಡೋದಾಯಿತು. ಸೊ ಮಾಡಿಕಂತ ಇಲ್ಲಿ ಚಪಾತಿ ಸುಡ್ತಿದ್ದೆ. ನೋಡ್ತಾ ಇರ್ಬೋದು ಯಾವ ಥರ ಉಬ್ಬುತ್ತೆ ಚಪಾತಿ ಅಂತಂದ್ಬಿಟ್ಟು. ಚೆನ್ನಾಗಿ ಉಬ್ಬಿ ಬರುತ್ತೆ ಫ್ರೆಂಡ್ಸ್ ಚಪಾತಿ. ಚೆನ್ನಾಗಿ ಸ್ಮೂತ್ ಕಲಿಸ್ಕೊಂಡು ನೆನಿಡಬೇಕು. ಸೊ ಫೋಲ್ಡ್ ಅದು ಮೂರು ಪ ಮೂರು ಅಂದರೆ ತ್ರಿಕೋನ ಥರ ಮಡಿಸಿ ಮಾಡ್ತೀನಿ ನಾನು, ಅದಕ್ಕೆ ಚೆನ್ನಾಗಿ ಉಬ್ಬುತ್ತವೆ. ಎಣ್ಣೆ ಹಚ್ಚಿದರೆ ಸ್ಮೂತ್ ಆಗ್ತಾವೆ ಫ್ರೆಂಡ್ಸ್ ಚಪಾತಿ. ಸೊ ಚಪಾತಿ ಎಲ್ಲ ಮಾಡಿದ ನಂತರ ನಾನು ನಮ್ಮ ಮನೆಯವ್ರು ಊಟ ಮಾಡಿದ್ವಿ. ನಮ್ಮದು ಊಟ ಆಗಿತ್ತು. ನಮ್ಮ ಮಾಮವ್ರು ಸ್ವಲ್ಪ ಲೇಟಾಗಿ ಬಂದ್ರು, ಅವಾಗೆ ಒಂದು ಹಾಫ್ ಆನ್ ಅವರ್ ಲೇಟು.
ಆಕ್ ಮಾಡಕ ಇದೆ ಚಿನ್ನ
ಅವರಿಗೆ ಊಟಕ್ಕೆ ಕೊಟ್ಟನೆ.
ಪಪ್ಪಲ
ನನ್ನ ಮಗ ಆಟ ಆಡ್ತಾ ಇದ್ದ ನೋಡ್ರಿ ಫ್ರೆಂಡ್ಸ್. ಅವನು ನಿದ್ದೆ ಮಾಡಿ ಸ್ವಲ್ಪ ಲೇಟಾಗಿ ಎದ್ದಾನೆ ಇವತ್ತು.
ಐ ಎಲ್ಲ ಹಿಡ್ಕೊಂಡಿದೆ.
ಇನ್ನು ಎಷ್ಟೊತ್ತಿಗೆ ಮಲ್ಕೊತಾನೆ, ಎಷ್ಟು ಸತಾಯಿಸ್ತಾನೆ ಫ್ರೆಂಡ್ಸ್.
ಚಿಕ್ಕ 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 ಪಾಪು ಚಿಕ್ಕ ತೋರ್ಸು ಬಾ, ಹೆಂಗ್ ಮಾಡಿದಿ
ಅವನು ಏಳುವರೆಗೆ ಮಲ್ಕೊಂಡು, ಅಂದರೆ ಏಳಕ್ಕೆ ಮಲ್ಕೊಂಡಿದ್ದೇನೋ ಬಹುಶಃ, ಏಳಕ್ಕೆ ಮಲ್ಕೊಂಡು ಎಂಟೂವರೆ ತನಕ ನಿದ್ದೆ ಮಾಡ್ಯಾನ ಬೇಸು.
ಖುಷ.
ಇವಾಗ ರಾತ್ರಿ ಎಲ್ಲ ಜಾಗರಣೆ ಮಾಡಿಸ್ತಾನೆ ಫ್ರೆಂಡ್ಸ್ ನಮಗೆ.
ಬೀಳ್ತಿ ಹೆಂಗ್ ಮಾಡಿದೆ ಈಗ? ಬೆಳದೆ ಬೆಳದೆ ಎದ್ದೇಳದೆ. ಗೊಂಬ ಗೊಂಬ ಗೊಂಬ. ನೀ ಮಾಡಪ್ಪ, ಹೆಂಗ್ ಮಾಡ್ದಾನಪ್ಪ?
ಅಷ್ಟು ಟ್ರೈ ಮಾಡಿದ್ರು ಫ್ರೆಂಡ್ಸ್. ನಮ್ಮ ಮನೆಯವ್ರು ಆಟ ಆಡಿಸಿದ್ರು, ಮತ್ತು ಫೋನ್ ತೋರಿಸಿದ್ರು, ಲೈಟ್ ಆಫ್ ಮಾಡಿದ್ವಿ ಮಲ್ಕೊತಾನೇನೋ ಅಂತ, ಮಲ್ಕೊಲೇ ಇಲ್ಲ. ಆ ಫೋನ್ ಬೆಳಕಿಗೆ ನಮ್ಮ ಮನೆಯವ್ರದು ಕೈದು ಇದು ಮಾಡ್ತಾರಲ್ರಿ ಫ್ರೆಂಡ್ಸ್, ಶ್ಯಾಡೋ ಅದು ಆ ಥರ ಮಾಡ್ಲಕತ್ತಿದ್ರು. ಅದು ನೋಡ್ಕೊ ಅಂತ ನಿಂತ್ಕೊಂಡಿದ್ದೆ, ಫೋನಲ್ಲಿ ಬಂದಿಲ್ಲ ಫ್ರೆಂಡ್ಸ್. ಅದು ಆ ಥರ ಮಾಡ್ತಾರೆ ಮೊಲದ ಥರ ಹಂಗೆ. ಎಷ್ಟು ಟ್ರೈ ಮಾಡಕತ್ತೀವಿ ಮಲ್ಕೊನೇವಲ್ಲ ಫ್ರೆಂಡ್ಸ್, ಅಷ್ಟು ಹಠ ಮಾಡಕತ್ತಿದ್ನ.
ಏ ಪಪ್ಪು,
ಫೋನ್ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಇಟ್ಕೊಂತಾನೆ ಕಿವ್ಯಾಗ,
ಹಲೋ, ಯಾರಿಗೆ ಮಾಡಿದ್ದಮ್ಮ ಫೋನ್?
ಬಾ ಬಾ ಅಂತಾನೆ. ಎಲ್ಲ ಥರ ಮಲಗಿಸಿದ್ವಿ. ಟೈಮ್ ಬಂದು ಹನ್ನೊಂದುವರೆ ಆಗಿತ್ತು. ಫೈನಲಿ ಅವನು ಹನ್ನೆರಡು ಗಂಟೆಗೆ ಮಲ್ಕೊಂಡ ಫ್ರೆಂಡ್ಸ್.
ತಿನ್ನೋದಲ್ಲಪ್ಪ ಅದು.
ಸತಾಯಿಸಿ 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 ಅವನಿಗೆ ಆಟ ಆಡಿಸ್ಬೇಕು ಫ್ರೆಂಡ್ಸ್. ಹಠ ಅಂದ್ರೆ ಏನಿಲ್ಲ, ಆಟ ಆಡಿಸ್ಬೇಕು ಒಟ್ಟು ಅವರಪ್ಪ. ನಿದ್ದೆ ಬರ್ಲಾದಾಗ ಆಟ ಆಡಿಸ್ಬೇಕು ಬರೀ, ಅವನಿಗೆ ಎತ್ತೆತ್ತಿ ಹಾಕೋದು ಆ ಥರ ಮಾಡ್ಬೇಕು. ಅವ್ನು ಎಷ್ಟು ಸತಾಯಿಸ್ತಾನೆ ಅವರಪ್ಪಗೆ, ಮತ್ತೆ ನನ್ನ ಹತ್ರ ಬರೋದಿಲ್ಲ. ನೋಡಿ ಫ್ರೆಂಡ್ಸ್ ಯಾವ ಥರ ಅಳ್ತಾ ಇದ್ದಾನೆ. ನಮ್ಮ ಮನೆಯವರು ಲಾಲಿಪಾದ ಹಚ್ಚಿದ್ರು, ಅದಕ್ಕೆ ಕೇಳ್ಕೊಂತಾದ್ರು ಮಲ್ಕೊತಾನೇನೋ ಅಂತ ನಾನು ಹಾಲು ಕುಡಿಸಿದ್ರು ಅವ್ನು ಮಲ್ಕೊಲಿಲ್ಲ ಫ್ರೆಂಡ್ಸ್. ಅಷ್ಟು ಹಠ ಮಾಡ್ತಾ ಇದ್ದೆ, ಯಾಕಂದ್ರೆ ಅವ್ನು ಲೇಟಾಗಿ ಎದ್ದಿದ್ದ ಅವತ್ತು.
ಹ್ಮ್
ಹಂಗೆ ಹಿಂಗೆ ಮಾಡಿ ಸತಾಯಿಸಿ ಕೊನೆಗೆ ಹನ್ನೆರಡು ಗಂಟೆ ಮಾಡಿದೆ ಫ್ರೆಂಡ್ಸ್. ಹನ್ನೆರಡು ಗಂಟೆ ತನಕ ಸತಾಯಿಸಿದ್ನ ಅವತ್ತು.
ಎಂತ ಬರೀ ಬೇಸರ ಕೊಡ್ತಾರೆ ಮನುಷ್ಯರಿಗೆಲ್ಲ.
ಈ ಥರ ಮಾಡಿದ್ರೆ ಅದರೊಂದು ದಣಕೊಂಡು ಮಕ್ಕೊಂತಾನಂತ ನಮ್ಮ ಮನೆಯವ್ರು ಯಾವ್ದ್ಯಾವ್ದೋ ಟ್ರೈ ಮಾಡಕತ್ತಿದ್ರು. ಅವ್ನು ಇನ್ನೂ ನಕ್ಕಂತ ನಕ್ಕಂತ ಆಟ ಆಡ್ತಾ ಇದ್ದ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.
ಆಟ ಒಟ್ಟು ಗೊತ್ತಿಲ್ಲ ನನಗೆ.
ಅಲ್ಲಿಯವರೆಗೂ ನಮಸ್ತೆ friends, bye, take care, good night, ಶುಭರಾತ್ರಿ.
ನೀನು ಆಟ ಆಡ್ದಂತದ.
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Bye friends.
ಚಿರ ಚಿರ ಚಿರ. ವಿಶ್ವ, ಓಡ್ಸ ಓಡ್ಸ ಬಚ್ಚ.